ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ HELLO EDUCATION YATRA YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ಅವಧಿಯಲ್ಲಿ ಅಧ್ಯಾಯ 2 ಭರತ ವರ್ಷ ಎಂಬ ಪಾಠದ ಪ್ರಶ್ನೋತ್ತರಗಳ ಕುರಿತು ಚರ್ಚೆ ಮಾಡೋಣ ರೀ. ಅಧ್ಯಾಯ 2 ಭರತ ವರ್ಷ. ಪ್ರಶ್ನೆ ಸಂಖ್ಯೆ 1, ಭಾರತದ ಭೂ ಮೇಲ್ಮೈ ರಚನೆಯನ್ನು ವಿವರಿಸಿ. ಉತ್ತರದ ಹಿಮಾಲಯ ಪರ್ವತ ಶ್ರೇಣಿಯು ಜಗತ್ತಿನಲ್ಲಿಯೇ ಅತ್ಯಂತ ಎತ್ತರವಾದ ಶಿಖರಗಳನ್ನು ಒಳಗೊಂಡಿದೆ. ಭಾರತದ ಸುರಕ್ಷತೆಯನ್ನು ಮತ್ತು ಭದ್ರತೆಯನ್ನು ಇವು ಕಾಯ್ದಿರಿಸಲು ಸಹಾಯಕವಾಗಿವೆ. ಶೀತಮಾರುತಗಳಿಂದ ದೇಶವನ್ನು ರಕ್ಷಿಸುತ್ತವೆ. ಇವು ಸಮತಟ್ಟಾದ ಸಿಂಧು ಗಂಗಾ ಬಯಲು ಸೀಮೆಗಳು ಅತ್ಯಂತ ಫಲವತ್ತಾದ ಪ್ರದೇಶಗಳಾಗಿವೆ. ಪ್ರಾಚೀನ ನಾಗರಿಕತೆಗಳಾದ ಸಿಂಧು ಮತ್ತು ವೇದಕಾಲದ ನಾಗರಿಕತೆಗಳು ಇಲ್ಲಿಯೇ ಮೂಡಿ ಬಂದಿವೆ ಅಂತ ಹೇಳಿ ನೋಡ್ತೀವ್ರಿ. ಕಾಲದಿಂದ ಕಾಲಕ್ಕೆ ಈ ಫಲವತ್ತಾದ ಪ್ರದೇಶಗಳ ಮೇಲೆ ಹಿಡಿತ ಸಾಧಿಸಲು ಅನೇಕ ಕದನಗಳು ನಡೆದಿವೆ. ನರ್ಮದಾ ನದಿಯು ಭಾರತವನ್ನು ಎರಡು ಭಾಗಗಳನ್ನಾಗಿ ವಿಂಗಡಿಸಿದೆ. ಉತ್ತರದ ಎತ್ತರದ ಪ್ರದೇಶವನ್ನು ಅಥವಾ ಅದನ್ನು ಮಾಳುವ ಪ್ರಸ್ಥಭೂಮಿ ಅಂತೇಳಿ ಕರಿತೇವ್ರಿ. ಇನ್ನು ದಕ್ಷಿಣದ ಪ್ರದೇಶವನ್ನು ದಕ್ಕನ್ ಪ್ರಸ್ಥಭೂಮಿ ಅಂತೇಳಿ ಕರಿತೇವ್ರಿ. ಮೌರ್ಯರು ಮತ್ತು ಗುಪ್ತರು ಪ್ರಾಚೀನ ಭಾರತದ ಈ ಒಂದು ಸನ್ನಿವೇಶದಲ್ಲಿ ಈ ಎರಡೂ ಭಾಗಗಳನ್ನು ಆಳಿದರು. ಭಾರತದ ಕರಾವಳಿಯು ಅಂದರೆ ನಮ್ಮ ಭಾರತದ ಸುಮಾರು ಕರಾವಳಿಯ ಉದ್ದ ಎಷ್ಟಿದೆಯಪ್ಪ ಅಂತಂದ್ರೆ 6100 ಕಿಲೋಮೀಟರ್ ಹಬ್ಬಿಕೊಂಡಿದೆ. ಪಶ್ಚಿಮದ ಒಂದು ಕರಾವಳಿಯನ್ನು ಕೊಂಕಣ ಮತ್ತು ಮಲಬಾರ್ ತೀರ ಎನ್ನುತ್ತೇವೆ. ಪೂರ್ವ ಕರಾವಳಿಯನ್ನು ಕೋರಮಂಡಲ ಅಂಥೇಳಿ ಕರಿತೇವ್ರಿ. ಇನ್ನು ಅತ್ಯಂತ ಪ್ರಾಚೀನ ಕಾಲದಿಂದಲೂ ಇಲ್ಲಿರುವ ಹತ್ತಾರು ರೇವು ಪಟ್ಟಣಗಳು ರೋಮನ್ನರನ್ನು ಆಕರ್ಷಿಸಿದ್ದವು. ಆ ಕಾಲದ ವಿದೇಶಿ ವ್ಯಾಪಾರವು ಸಾಮಾನ್ಯವಾಗಿ ಸಮುದ್ರದ ಮೂಲಕ ಸಾಗುತ್ತಿತ್ತು ಅಂತೇಳಿ ನೋಡ್ತೇವ್ರಿ. ಪ್ರಶ್ನೆ ಸಂಖ್ಯೆ 2, ಪ್ರಾಗೈತಿಹಾಸಿಕ ಕಾಲ ಎಂದರೇನು? ಪ್ರಾಗೈತಿಹಾಸಿಕ ಕಾಲ ಅಂತಂದ್ರೆ ಮಾನವನು ಲೇಖನಾ ಕಲೆಯನ್ನು ಅಂದರೆ ಬರವಣಿಗೆಯ ಕಲೆಯನ್ನು ಕಂಡು ಹಿಡಿಯುವುದಕ್ಕಿಂತ ಮೊದಲಿನ ಅಥವಾ ಮುಂಚಿನ ಅಥವಾ ಪೂರ್ವದಲ್ಲಿ ಇದ್ದ ಕಾಲವನ್ನೇ ಪ್ರಾಗೈತಿಹಾಸಿಕ ಕಾಲ ಅಂತೇಳಿ ಕರಿತೇವ್ರಿ. ಈ ಕಾಲಘಟ್ಟದಲ್ಲಿ ಭಾಷೆಯ ಬೆಳವಣಿಗೆ ಮತ್ತು ಲಿಪಿಯ ಬಳಕೆಯ ಬಗ್ಗೆ ನಮಗೆ ಆಧಾರಗಳು ಸಿಗದೇ ಇರುವುದರಿಂದ ಇದನ್ನು ಚರಿತ್ರೆಯ ಪೂರ್ವಕಾಲ ಅಂತೂ ಕೂಡ ಕರಿತೇವ್ರಿ. ಈ ಕಾಲಘಟ್ಟವನ್ನು ಅಧ್ಯಯನ ಮಾಡುವ ತಜ್ಞರಿಗೆ ಪ್ರಾಕ್ತನ ಅಥವಾ ಪ್ರಾಚ್ಯವಸ್ತು ಅಧ್ಯಯನಕಾರರೆಂದು ಕರೆಯುತ್ತೇವೆ.
ಈ ಕಾಲದಲ್ಲಿ ಮನುಷ್ಯನ ಬದುಕು ಅಲೆಮಾರಿಯ ಬದುಕಾಗಿದ್ದು ಬೇಟೆ ಮತ್ತು ಆಹಾರ ಸಂಗ್ರಹಣೆಯಲ್ಲಿ ತೊಡಗಿದ್ದನು ಅಂಥೇಳಿ ನೋಡ್ತೇವ್ರಿ. ಪ್ರಶ್ನೆ ಸಂಖ್ಯೆ 3, ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಹೇಗೆ ಪ್ರಾರಂಭವಾಯಿತು ಅಂಥೇಳಿ. 12,000 ವರ್ಷಗಳ ಹಿಂದೆ ಪರಿಸರದಲ್ಲಿ ಬದಲಾವಣೆ ಉಂಟಾಯಿತು. ಭೂಮಂಡಲದ ತಾಪಮಾನ ಹೆಚ್ಚಿತು ಮತ್ತು ಹುಲ್ಲುಗಾವಲಿನ ಬೆಳವಣಿಗೆ ಆಯಿತು ಅಂತ ಹೇಳಿ ನೋಡ್ತೇವ್ರಿ. ಪ್ರಾಣಿ ಪಕ್ಷಿಗಳು ಹಿಂದೆಂದೂ ಇಲ್ಲದ ಪ್ರಮಾಣದಲ್ಲಿ ಸಂತಾನ ಅಭಿವೃದ್ಧಿಯಲ್ಲಿ ತೊಡಗಿ ಅವುಗಳ ಸಂತತಿ ಹೆಚ್ಚಾಗತೊಡಗಿತು. ಜಿಂಕೆ, ಕಡವೆ, ಮೇಕೆ, ಕುರಿ ಮತ್ತು ಇನ್ನಿತರ ಪ್ರಾಣಿಗಳು ಹುಲ್ಲುಗಾವಲು ಪ್ರದೇಶದಲ್ಲಿ ಸಮೃದ್ಧಿಯಿಂದ ಬೆಳೆದವು. ಇವನ್ನು ಬೇಟೆಯಾಡುತ್ತಿದ್ದ ಮಾನವನು ಈಗ ಅವುಗಳ ಸ್ವಭಾವ, ಆಹಾರ ರೀತಿ ಮತ್ತು ಸಂತತಿಯ ವೃದ್ಧಿಯ ಬಗ್ಗೆ ತಿಳಿದುಕೊಂಡನು. ಕ್ರಮೇಣವಾಗಿ ಈ ಕೆಲ ಪ್ರಾಣಿಗಳನ್ನು ಏನು ಮಾಡಿದಪ್ಪ ಅಂತಂದ್ರೆ ತಂದು ಪಳಗಿಸಿ ಪೋಷಿಸತೊಡಗಿದನು. ಹೀಗೆ ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಪ್ರಾರಂಭವಾಯಿತು ಅಂತ ಹೇಳಿ ನೋಡ್ತೇವ್ರಿ. ಸ್ನೇಹಿತರೆ, GPSTRನಲ್ಲಿ ನಾವು ಉತ್ತರ ಬರಿಬೇಕಾಗಿತ್ತು ಅಂತಂದರೆ ಇದೇ ಥರನಾಗಿ ಪಾಯಿಂಟ್ಸ್ ರೀತಿಯಲ್ಲಿನೇ ಬರೀಬೇಕ್ರಿ. ನಾವು ಎಷ್ಟು ಅಚ್ಚುಕಟ್ಟಾಗಿ ಪಾಯಿಂಟ್ಸ್ ರೀತಿ ಬರಿತೇವೋ ಅಷ್ಟು ನಮಗೆ ಮಾರ್ಕ್ಸ್ ಬರ್ತಾವ್ರಿ. ಮತ್ತು ನಾವು ನೋಟ್ಸನ್ನು ಕೂಡ ಇದೇ ಪಾಯಿಂಟ್ಸ್ ರೀತಿ ಮಾಡ್ಕೋಬೇಕು. ಇದರಿಂದ ಏನಾಗುತ್ತಪ್ಪ ಅಂತಂದ್ರೆ ನಮ್ಗೆ ಹೆಚ್ಚಿನ ರೀತಿಯಲ್ಲಿ ನೆನಪು ಉಳಿಯೋಕೆ ಸಾಧ್ಯ ಆಗತ್ತೆ ರೀ. ಅಂದ್ರೆ ನೆನಪು ಜಾಸ್ತಿ ಉಳಿತೈತಿ ಮತ್ತು ರಿವಿಷನ್ ಮಾಡಾಗ ಬೇಗ ಬೇಗ ರಿವಿಷನ್ ಆಗತ್ತೆ ರೀ. ಸೊ ನಾವು ವಾಕ್ಯಗಳ ರೂಪದಲ್ಲಿ ಪ್ಯಾರಾ ರೀತಿ ಬರೆದ್ವಿ ಅಂತಂದ್ರೆ ನೋಡೋರಿಗೆ ಇಷ್ಟ ಆಗಲ್ರಿ ಮತ್ತು ಓದುವಂಥ ನಮಗೂ ರಿವಿಷನ್ ಮಾಡುವಂಥವ್ರಿಗೂ ಕೂಡ ಅದು ಸರಿ ಅನ್ಸಲ್ರಿ. ಬಟ್ ನಾವು ಈ ರೀತಿ ಪಾಯಿಂಟ್ಸ್ ರೀತಿ, ಕೀ ಪಾಯಿಂಟ್ಸ್ ರೀತಿ ನಾವು ಮಾಡ್ಕೊಂಡಿದ್ದೇ ಆದಲ್ಲಿ ಅಂತಂದರೆ ರಿವಿಷನ್ ಮಾಡೋಕ್ಕೂ ಹೆಲ್ಪ್ ಆಗುತ್ತೆ, ಜೊತೆಗೆ ಎಕ್ಸಾಮಲ್ಲಿ ಕೂಡ ಇದೇ ರೀತಿ ಬರೀಲಿಕ್ಕೆ ಅನುಕೂಲ ಆಗುತ್ತೆ ರೀ. ಓಕೆ, ನೆಕ್ಸ್ಟ್, ಪ್ರಾಗೈತಿಹಾಸಿಕ ಕಾಲಘಟ್ಟವನ್ನು ವಿದ್ವಾಂಸರು ವಿವಿಧ ಹೆಸರುಗಳಿಂದ ಕರೆದಿದ್ದಾರೆ. ಅವು ಯಾವುವು ಮತ್ತು ವಿವರಿಸಿ. ಮೊದಲನೇದ್ರಿ ಹಳೆಯ ಶಿಲಾಯುಗ ಅಂತೇಳಿ ಕರಿತೇವೆ ರೀ. ಒಟ್ಟೆ ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ ಪ್ರಾಗೈತಿಹಾಸಿಕ ಕಾಲಘಟ್ಟವನ್ನು ಮೂರು ಒಂದು ವಿಧಗಳಲ್ಲಿ ಅಧ್ಯಯನ ಮಾಡ್ತೇವೆ ರೀ. ಒಂದು ಹಳೆಯ ಶಿಲಾಯುಗ, ಎರಡು ಮಧ್ಯ ಶಿಲಾಯುಗ, ಮೂರನೇದು ನವಶಿಲಾಯುಗ ಅಂತ ಹೇಳ್ರಿ. ಹಳೆಯ ಶಿಲಾಯುಗ ಇದು 2 ಮಿಲಿಯನ್ ವರ್ಷಗಳಷ್ಟು ಹಳೆಯದ್ದು ಮತ್ತು 12,000 ವರ್ಷಗಳವರೆಗೆ ವಿಸ್ತರಿಸಿದೆ. ಇನ್ನು ಈ ಹಳೆಯ ಶಿಲಾಯುಗದಲ್ಲಿ ಮತ್ತೆ ಮೂರು ವಿಧಗಳನ್ನಾಗಿ ನೋಡ್ತೇವ್ರಿ: ಆದಿ, ಮಧ್ಯ ಮತ್ತು ಅಂತ್ಯ ಶಿಲಾಯುಗ ಅಂತ ಹೇಳ್ರಿ. ನೆಕ್ಸ್ಟ್ ಮಧ್ಯ ಶಿಲಾಯುಗ. ಮಧ್ಯ ಶಿಲಾಯುಗ ಅಂತ ಹೇಳಿ ನೋಡ್ತೇವ್ರಿ ಸ್ನೇಹಿತರೆ, ಇದು 12,000 ವರ್ಷಗಳಿಂದ 10,000 ವರ್ಷಗಳವರೆಗೆ ವಿಸ್ತರಿಸಿದೆ. ಈ ಕಾಲದ ಪರಿಕರಗಳು ಸಾಮಾನ್ಯವಾಗಿ ಅತಿ ಚಿಕ್ಕದಾಗಿದ್ದು ಈ ಕಾರಣಕ್ಕಾಗಿಯೇ ಅವುಗಳನ್ನು ಸೂಕ್ಷ್ಮಶೀಲ ಪರಿಕರಗಳು ಅಂಥೇಳಿ ಕರಿತಿದ್ದರು. ಇನ್ನು ಈ ಕಾಲದ ಮಾನವ ಸೂಕ್ಷ್ಮ ಶಿಲೆಗಳಿಂದ ಮಾಡಿದ ಆಯುಧಗಳಿಗೆ ಅಲಂಕಾರಿಕ ಕೈ ಹಿಡಿಯನ್ನು ಅಳವಡಿಸಿದ್ದೇನ್ರಿ.
ಅಂದರೆ ಇಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ಶಿಲೆಯ ಪರಿಕರಗಳು ಅತ್ಯಂತ ಸೂಕ್ಷ್ಮವಾಗಿದ್ದವು ಅಂಥೇಳಿ ನೋಡ್ತೇವ್ರಿ. ಅಂದರೆ ಚಿಕ್ಕದಾಗಿದ್ದವು. ಇನ್ನು ಅವುಗಳನ್ನು ಕೈಗೊಡಲಿ ಮತ್ತು ಗರಗಸಗಳಾಗಿ ಬಳಸುತ್ತಿದ್ದನು. ಈ ಸೂಕ್ಷ್ಮ ಶಿಲಾ ಆಯುಧಗಳನ್ನು ಕೈಗೊಡಲಿ ಮತ್ತು ಗರಗಸಗಳಾಗಿ ಬಳಸ್ತಾ ಇದ್ದನ್ರಿ. ಇನ್ನು ಇದರ ಜೊತೆ ಜೊತೆಯಲ್ಲಿಯೇ ಹಳೆ ಮಾದರಿ ಆಯುಧಗಳೂ ಸಹಿತ ಮುಂದುವರೆದವು. ನೆಕ್ಸ್ಟ್, ನವಶಿಲಾಯುಗದ ಕಾಲ ಅಂಥೇಳಿ ನೋಡ್ತೇವ್ರಿ ಸ್ನೇಹಿತರೆ. ನವಶಿಲಾಯುಗದ ಕಾಲ ಇದು 10,000 ವರ್ಷಗಳ ನಂತರದ್ದು. ಈ ಕಾಲಘಟ್ಟದ ಕಲ್ಲಿನ ಆಯುಧವು ಮೊದಲಿನಿಗಿಂತ ಭಿನ್ನವಾಗಿದ್ದವು. ಆಯುಧಗಳು ಹೊಳಪಿನಿಂದ ಕೂಡಿದ್ದು ಹರಿತವಾದ ಅಲಗನ್ನು ಹೊಂದಿದ್ದವು. ಈ ಒಂದು ಆಯುಧಗಳನ್ನು ಯಾಕೆ ಬಳಸ್ತಿದ್ರಪ್ಪ ಅಂತಂದ್ರೆ ಗಿಡಮೂಲಿಕೆಗಳನ್ನು ಅರಿಯಲು, ದವಸ ಧಾನ್ಯಗಳನ್ನು ಕುಟ್ಟಿ ಪುಡಿ ಮಾಡಲು ಬೀಸುಕಲ್ಲನ್ನು ಬಳಸುತ್ತಿದ್ದರು ಅಂಥೇಳಿ ನೋಡ್ತೇವ್ರಿ. ಈ ಕಾಲದ ಮಾನವ ಕೆಲವು ಮಡಿಕೆ ಕುಡಿಕೆಗಳು ದೊರೆತಿವೆ ರೀ. ಮಡಿಕೆಗಳನ್ನು ಧಾನ್ಯಗಳ ಶೇಖರಣೆಗಾಗಿ ಬಳಕೆ ಮಾಡ್ತಾ ಇದ್ದರ್ರಿ. ಇವುಗಳಲ್ಲಿ ಅಕ್ಕಿ, ಗೋಧಿ ಮತ್ತು ಇನ್ನಿತರ ದವಸ ಧಾನ್ಯಗಳನ್ನೂ ಸಹಿತ ಬೇಯಿಸಲಾಗುತ್ತಿತ್ತು. ಇನ್ನು ಈ ನವಶಿಲಾಯುಗದ ಮಾನವನು ಬಟ್ಟೆಯನ್ನು ಅಂದ್ರೆ ಏನು ಮಾಡ್ತಿದ್ನಪ್ಪ ಅಂದ್ರೆ ಹತ್ತಿಯನ್ನು ಬೆಳೆದು ಬಟ್ಟೆಯನ್ನಾಗಿ ಸಿದ್ಧಪಡಿಸ್ತಾ ಇದ್ದನ್ರಿ. ಮತ್ತು ಬಟ್ಟೆಯನ್ನು ನೇಯುವುದನ್ನು ಸಹಿತ ಕಲ್ತಿದ್ದ ಅಂಥೇಳಿ ನೋಡ್ತೇವ್ರಿ ಸ್ನೇಹಿತರೆ. ಇದು ಏನಪ್ಪ ಅಂತಂದ್ರೆ ಅಧ್ಯಾಯ 2ರಲ್ಲಿ ಬರುವಂತಹ ಪ್ರಶ್ನೋತ್ತರಗಳ ವಿವರಣೆ ಆಗಿತ್ತು ರೀ. ಸೊ ಮುಂದಿನ ಒಂದು ತರಗತಿಯಲ್ಲಿ ಏನು ಮಾಡೋಣಪ್ಪ ಅಂತಂದ್ರೆ ಮುಂದಿನ ಒಂದು ಅವಧಿಯಲ್ಲಿ ಅಧ್ಯಾಯ 3ರ ಕುರಿತು ಪ್ರಶ್ನೋತ್ತರಗಳ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ಅಧ್ಯಾಯವನ್ನು ಅಥವಾ ಈ ಒಂದು ಅವಧಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.